ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟ್ ಸ್ಟಾರ್ಟಿಂಗೇ ಮಳೆ ತೋರಿಸ್ತೀನಿ. ನನಗೆ ಈ ಮಳೆಯಲ್ಲಿ ಆಗೋ ಅಡ್ವಾಂಟೇಜ್ ಅದೇ ರೀತಿ ಡಿಸ್ಅಡ್ವಾಂಟೇಜ್ ಕೂಡ ಹೇಳ್ತೀನಿ. ಅಡ್ವಾಂಟೇಜ್ ಏನಪ್ಪ ಅಂದರೆ, ನನಗಂತೂ ಮನೆಯಲ್ಲಿ ಧೂಳೆಲ್ಲ ಕಡಿಮೆ ಆಗಿದೆ. ಅದೇ ರೀತಿ ಟೆರೆಸ್ ಅಂತೂ ಫುಲ್ಲು ನೀಟಾಗಿ ಕ್ಲೀನ್ ಆಗುತ್ತೆ. ನಮಗಂತೂ ಒಂದು ಟೆನ್ ಡೇಸಿಂದ ಮಳೆ ಬರ್ತಾ ಇರೋದ್ರಿಂದ ಟೆರೆಸ್ ಫುಲ್ಲು ನೀಟಾಗಿ ಆಗೋಗಿದೆ. ಅದೇ ರೀತಿ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ, ರೋಡಲ್ಲಿರೋ ಮಣ್ಣೆಲ್ಲ ನಮ್ಮ ಪಾರ್ಕಿಂಗಲ್ಲೇ ಇರುತ್ತೆ. ಏಕೆಂದರೆ ಗಾಡಿ ಹೋಗ್ತಾನೆ ಇರುತ್ತೆ, ಬರ್ತಾನೆ ಇರುತ್ತಲ್ವ. ಅದೇ ರೀತಿ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೆನ್ಕೊಂಡು ಹೋಗ್ತಾರೆ, ಬರ್ಬೇಕಾದ್ರೆ ನೆನ್ಕೊಂಡು ಬರ್ತಿದ್ದಾರೆ. ಅದರಿಂದ ಹುಷಾರಿಲ್ದಂಗೆ ಆಗ್ತಿದೆ. ಅದರಲ್ಲಿ ಮನೆಯಲ್ಲಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿದೆ. ಇದು ಡಿಸ್ಅಡ್ವಾಂಟೇಜು. ಇದೆಲ್ಲ ಸೈಡ್ಗಿಟ್ಟರೆ ಮಳೆಗಾಲ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ಮಳೆಯಲ್ಲಿ ಗಿಡಗಳೆಲ್ಲ ತುಂಬ ಚೆನ್ನಾಗಾಗುತ್ತೆ. ಆದ್ದರಿಂದ ಮಳೆಗಾಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ರೆಸಿಪಿ ನೋಡ್ಕೊಂಬರೋಣ. ನಾನಿಲ್ಲಿ ಫಸ್ಟ್ಗೆ ಕಡಲೆ ಬೀಜನ ಹುರ್ಕೊಳ್ತಿದ್ದೀನಿ. ನಾನಿವತ್ತು ಕಡಲೆ ಬೀಜದ್ದು ಚಟ್ನಿ ಪುಡಿ ಮಾಡೋಣ ಅಂತ. ಈ ಚಟ್ನಿ ಪುಡಿಗೆ ಕಡಲೆ ಬೀಜ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ನೋಡಿ, ಈ ರೀತಿ ಹುರ್ಕೊಂಡಿದ್ದೀನಿ. ಇದನ್ನು ಈಗ ತಣ್ಣಗಾಕಕ್ಕೆ ಸೈಡ್ಗೆ ಇಡ್ತೀನಿ. ಅದೇ ಪ್ಯಾನಲ್ಲಿ ಒಂದು ಇಡಿಯಷ್ಟು ಕರಿಬೇವನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇದು ಗರಿ ಗರಿ ಆಗೋವರೆಗೂ ಹುರ್ಕೋಬೇಕು. ಇದು ಸ್ವಲ್ಪನೂ ಎಲ್ಲೂ ತೇವಾಂಶ ಇರಬಾರ್ದು. ಅದೇ ರೀತಿ ನಾನಿಲ್ಲಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಓವನಲ್ಲಿ ಇಟ್ಟಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಅಷ್ಟರೊಳಗಡೆ ಕಡಲೆ ಬೀಜನೂ ಕೂಡ ತಣ್ಣಗಾಗಿದೆ. ಈಗ ಅದನ್ನೆಲ್ಲ ಸಿಪ್ಪೆ ಬಿಡಿಸ್ಕೊಳ್ಳೋಣ. ತುಂಬ ಇದ್ದರೆ ನಾನು ಒಂದು ಬಟ್ಟೆಗೆ ಹಾಕ್ಕೊಂಡು ಹೊಡೆದು ಸಿಪ್ಪೆ ಬಿಡಿಸ್ಕೊಳ್ತೀನಿ. ಅದನ್ನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ನಾನು. ಈಗ ಸ್ವಲ್ಪನೇ ಇರೋದ್ರಿಂದ ಈ ರೀತಿ ಕೈಯಲ್ಲೇ ಸಿಪ್ಪೆಯನ್ನೆಲ್ಲ ಬಿಡಿಸ್ಕೊಳ್ತಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಟಿದೆ ಅಂತ. ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಡುತ್ತೆ. ಈ ರೀತಿಯೂ ಕೂಡ ಒಂದ್ಸಲ ಟ್ರೈ ಮಾಡಿ. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ರೆ ಕಡಲೆ ಬೀಜನೂ ಸೀದೋಗುತ್ತೆ, ಅದೇ ರೀತಿ ಸಿಪ್ಪೆ ಬಿಡೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡ್ಮೇಲೆ ಹಾಗೆ ನಾನು ಓವನಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಕರಿಬೇವು ನೋಡಿ, ಈ ರೀತಿ ಕ್ರಿಸ್ಪಿ ಆಗಬೇಕು, ಅದಿವರೆಗೂ ಫ್ರೈ ಮಾಡ್ಕೋಬೇಕು. ಎಲ್ಲೂ ತೇವಾಂಶ ಇರಬಾರ್ದು. ಹಾಗೆಯೇ ಬೆಳ್ಳುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಅದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಹಾಕಿಬಿಟ್ಟು ಆಮೇಲೆ ಹಾಕ್ಕೋಬೇಕು. ಈಗ ಇದಕ್ಕೆ ಖಾರಕ್ಕೋಸ್ಕರ ಒಂದು ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅಥವಾ ಮೆಣಸಿನ್ಕಾಯಿನೂ ಕೂಡ ಹುರಿದ್ಬಿಟ್ಟು ಹಾಕ್ಕೋಬೋದು, ಆದರೆ ನಾನು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಅದೇ ರೀತಿ ಒಂದು ಸ್ಪೂನು ಕಾಶ್ಮೀರ್ ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡಾದ್ಮೇಲೆ ಇಲ್ಲಿ ಬೆಳ್ಳುಳ್ಳಿ ನೋಡಿ ಇಷ್ಟು ಕ್ರಿಸ್ಪಿ ಆಗಿದೆ. ಅದನ್ನು ಕೂಡ ಮುಟ್ಟಿದ್ರೆ ಪುಡಿ ಆಗಬೇಕು, ಅದಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಬಿಸಿಲಿಗೆ ಒಣಗಿಸ್ಕೋಬೋದು. ತುಂಬ ಮಾಡಿದ್ರೆ ಬಿಸಿಲಿಗೆ ಒಣಗಿಸ್ಕೊಂಡು ಹಾಕ್ಕೊಂಡ್ರೆ ಅದನ್ನು ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಆಮೇಲೆ ಲಾಸ್ಟಲ್ಲೂ ಬೇಕಾದ್ರೆ ಹಾಕ್ಕೋಬೋದು. ಅದೇ ರೀತಿ ಹುಣಸೆಹಣ್ಣು ಹಾಕಿಲ್ವಲ್ಲ, ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಬದಲು ಇದನ್ನು ಹಾಕ್ಕೋಬೋದು, ಇದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು.
ಈಗ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಒಂದನ್ನು ಸ್ಕಿಪ್ ಮಾಡಿದ್ದೀನಿ. ಅದೇನಪ್ಪ ಅಂದರೆ ಬೆಲ್ಲ ಆಮೇಲೆ ಹಾಕ್ಕೊಂಡು ಪುಡಿ ಮಾಡಿಕೊಂಡೆ. ಆದರೆ ನಿಮಗೆ ನಾನು ಪ್ಲೇಟ್ಗೆಲ್ಲ ಹಾಕಿದ್ದಾದ್ಮೇಲೆ ಜ್ಞಾಪಕ ಬಂತು. ಆಮೇಲೆ ಹಾಕ್ಕೊಂಡೆ. ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಆದ್ದರಿಂದ ಉಪ್ಪು, ಹಾಗೆ ಒಂದು ಚಿಟಿಕೆ ಇಂಗು, ಹಾಗೆ ಒಂದು ಉಂಡೆಯಷ್ಟು ಬೆಲ್ಲನ ಪುಡಿ ಮಾಡಿಬಿಟ್ಟು ಮತ್ತೆ ಮಿಕ್ಸಿಗೆ ಹಾಕಿ ಹಾಕ್ಕೊಂಡಿದ್ದೀನಿ. ನೀವು ಫಸ್ಟೇ ಹಾಕ್ಕೊಳ್ಳಿ. ಬೆಲ್ಲ ಹಾಕಿದ್ರೆ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಇದಂತೂ ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ನಾನು ತಣ್ಣಗಾದ್ಮೇಲೆ ಹಾಕ್ಕೊಳ್ತೀನಿ. ತಣ್ಣಗಾದ್ಮೇಲೆ ಸ್ವಲ್ಪ ಪುಡಿ ಪುಡಿಯಾಗಿ ಆಗುತ್ತೆ. ಕಡಲೆ ಬೀಜ ಆದ ಕಾರಣ ಇದು ಸ್ವಲ್ಪ ಉಂಡೆ ಉಂಡೆ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಪುಡಿ ಆಗುತ್ತೆ. ನಮ್ಗೆ ತೋರಿಸ್ತೀನಿ ನಾನು ಎಷ್ಟು ಪುಡಿ ಪುಡಿ ಆಗುತ್ತೆ ಅಂತ. ನಾನಿಲ್ಲಿ ಇಡ್ಲಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ಇಡ್ಲಿ ಚಟ್ನಿ ಪುಡಿಗೂ ಚೆನ್ನಾಗಿರುತ್ತೆ. ಅದೇ ರೀತಿ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರ್ತಿ ಈ ರೀತಿನೂ ಟ್ರೈ ಮಾಡಿ. ಸಿಂಪಲ್ ಆಗಿರುತ್ತೆ, ಆದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇಡ್ಲಿಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಈ ಚಟ್ನಿ ಪುಡಿ ಹಾಕ್ಕೊಳ್ತಿದ್ದೀನಿ. ಇದು ಇಡು ತುಪ್ಪ ಅಂತೂ ತುಂಬ ಚೆನ್ನಾಗಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಆದರೆ ತುಂಬ ತುಪ್ಪ ಹಾಕೊಂಬೋದು ಬೇಡ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೋಡಿ, ಪೌಡರ್ ಎಲ್ಲ ತಣ್ಣಗಾದ್ಮೇಲೆ ಈ ರೀತಿ ಬಿಡಿ ಬಿಡಿಯಾಗಿ ಆಗುತ್ತೆ. ತುಂಬ ಉಂಡೆ ಏನಿರಲ್ಲ. ಅದೇ ರೀತಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಬಿಸಿ ಬಿಸಿ ಅನ್ನಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿ ಇಲ್ಲಿ ಲೂಲು ಮತ್ತು ಲಿಯೋ ಗಿಡದಲ್ಲಿ ಮಲಗಿದ್ದಾರೆ, ಅದನ್ನು ತೋರಿಸ್ತಿದ್ದೀನಿ. ಅವಕ್ಕಂತೂ ಈ ಥರ ಗಿಡದಲ್ಲಿ ಮಲ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ಫುಲ್ಲು ತೆಂಗಿನ ನಾರು ಹಾಕಿರ್ತೀನಿ ಮೇಲ್ಗಡೆ. ಆ ಬಿಸಿಗೋ ಏನೋ, ಈಗ ಮಳೆಗಾಲದಲ್ಲಿ ಚಳಿ ಅಲ್ವಾ, ಅದರಿಂದ ಹೋಗಿ ಆ ಗಿಡದಲ್ಲಿ ಮಲಗ್ತವೆ. ನೋಡಿ, ಎರಡು ಎಷ್ಟು ಕ್ಯೂಟಾಗಿ ಮಲಗಿದೆ ಅಂತ. ಅದೇ ರೀತಿ ಲೂನಾ ಬಂದ್ಬಿಟ್ಟು ಅದಿತಿ ಜೊತೆ ಮಲಗಿದೆ. ಲೂನಾ ಅಂತೂ ಒಳಗಡೆನೇ ಇರಬೇಕು ಅಂದ್ಕೊಳ್ಳುತ್ತೆ. ಚಿಕ್ಕ ಚಿಕ್ಕ ಮರಿ ಆದ ಕಾರಣ ಅವನ್ನ ಒಳಗಡೆ ಜಾಸ್ತಿ ಹೊತ್ತು ಇಟ್ಕೊಳ್ಳಲ್ಲ ಲಿಯೋ ಮತ್ತು ಲೂಲೂನ. ಲೂನಾ ಅಂತೂ ಎಲ್ಲೂ ಗಲೀಜು ಮಾಡಲ್ಲ, ಆದ ಕಾರಣ ಲೂನಾ ಒಳಗಡೆನೇ ಇರುತ್ತೆ. ನೋಡಿ, ಅದು ಕೂಡ ಎಷ್ಟು ಕ್ಯೂಟಾಗಿದೆ. ಬನ್ನಿ, ಇಲ್ಲಿ ಸೊಳ್ಳೆ ಪದ ತರಿಸಿದೆ, ಅದನ್ನು ಇಲ್ಲಿ ಅನ್ಬಾಕ್ಸ್ ಮಾಡ್ತಿದ್ದೀವಿ. ಅದಿತಿಗಂತೂ ಪಾರ್ಸಲ್ಸು ಓಪನ್ ಮಾಡೋದು ಅಂದರೆ ತುಂಬಾ ಇಷ್ಟ. ಆದ ಕಾರಣ ಯಾವುದೇ ಪಾರ್ಸಲ್ ಬಂದ್ರೂ ಅವಳಂತೂ ಕಂಪಲ್ಸರಿ ಇದ್ದೇ ಇರ್ತಾಳೆ. ಕೊನೆಗೆ ತರಕಾರಿ ಬಂದರೂ ಅದನ್ನು ಕೂಡ ಓಪನ್ ಮಾಡ್ತೀನಿ ಅನ್ನೋ ಕ್ಯಾರೆಕ್ಟರ್ ಅವಳದು. ಹಾಗೆ ನಾನು ಇವಾಗ ಏನಕ್ಕಪ್ಪ ಸೊಳ್ಳೆ ಪದ ತರಿಸಿದ್ದೀನಿ ಅಂದರೆ, ನಾವು ನೈಟ್ ಹೊತ್ತು ಇದನ್ನು ಕಟ್ಕೊಂಡು ಮಲಗೋದಿತ್ತಲ್ಲ, ಅದನ್ನು ಕಟ್ಕೊಂಡು ಮಲಗ್ತಾ ಇದ್ವಿ. ಆದರೂ ಕೂಡ ಸೊಳ್ಳೆಗಳು ಬೆಳಗ್ಗೆ ಹೊತ್ತು ಕಚ್ತಿದ್ದಾವೆ. ಆದ್ದರಿಂದ ಡೆಂಗ್ಯೂ ಎಲ್ಲ ಬರ್ತಿದೆ. ಆಲ್ರೆಡಿ ಪಾವನಿಗೆ ಡೆಂಗ್ಯೂ ಬಂದಿತ್ತು, ಈಗ ಕ್ಯೂರ್ ಆಗಿದ್ದಾಳೆ ಬಿಡಿ. ಆದ್ದರಿಂದ ಬೆಳಗ್ಗೆ ಹೊತ್ತು ಕಚ್ಚೋ ಸೊಳ್ಳೆಗಳಿಂದಲೇ ಆ ರೀತಿ ಆಗೋದು ಅಂತ ಹೇಳಿದ್ರು. ಆದ್ದರಿಂದ ಮಂಚದ ಮೇಲೆ ಈ ರೀತಿ ಒಂದು ಸೊಳ್ಳೆ ಪದ ತರಿಸ್ಕೊಂಡ್ರೆ ಅದು ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕ್ಬಿಡ್ಬೋದಲ್ಲ ಅಂತೇಳ್ಬಿಟ್ಟು ತರಿಸ್ಕೊಂಡಿದ್ದೀವಿ. ಅದನ್ನು ಫುಲ್ಲು ಮಂಚದ ಮೇಲೆ ಬಿಟ್ಬಿಡೋಣ ಅಂತ. ಅದೇ ರೀತಿ ಹಳೆದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟು ಈಗ ಇದನ್ನು ಹಾಕ್ಕೊಳ್ತಿದ್ದೀವಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ಮಂಚ ಕ್ಲಿಯರಾಗಾಯಿತು. ಇದು ಕಿಂಗ್ ಸೈಜ್ ತರಿಸ್ಕೊಂಡಿದ್ವಿ, ಆನ್ಲೈನ್ ತರಿಸ್ಕೊಂಡಿದ್ದು. ಇದ್ರ ಬಗ್ಗೆ ಏನಾರ ಬೇಕು ಅಂದರೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ, ಅದನ್ನು ಲಿಂಕ್ ನಾನು ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ಇಷ್ಟ ಆಯಿತು.
ಒಳಗೆ ಹೋಗಿ ಜಿಪ್ ಹಾಕೋದು. ಹ್ಞೂ.
ಏನು ನಾಟಕ ಮಾಡ್ತಾವ.
ಮನೆ ಹತ್ರ ಹಸುಗಳು ಬಂದಿದ್ವು. ಅಂದರೆ ಸ್ವಲ್ಪ ಖಾಲಿ ಪ್ಲೇಸ್ ಇದೆ, ಅಲ್ಲಿ ಹಸುಗಳು ಬರ್ತಾ ಇರುತ್ತೆ ಅವಾಗವಾಗ. ಅದಿತಿ ಬಂದ್ಬಿಟ್ಟು ನಾನು ತರಕಾರಿನೆಲ್ಲ ಒಂದು ಬಕೆಟ್ಗೆ ಹಾಕಿಟ್ಟಿರ್ತೀನಿ ಗೊಬ್ಬರ ಆಗಲಿ ಅಂತ. ಆ ಬಕೆಟ್ ತಗೊಬಂದು ಇಲ್ಲಿ ಹಸುಗಳಿಗೆ ತಿನ್ನಿಸ್ಕೊಂಡು ನಿಂತಿದ್ದಾಳೆ. ಅವಳಿಗೆ ಭಯ ಬೇರೆ ಇದೆ, ಆದರೂ ಕೂಡ ಏನೋ ಮಂಡ ಧೈರ್ಯದಲ್ಲಿ ತಿನ್ನಿಸ್ತಾ ಇದ್ದಾಳೆ. ನಿಮಗೆ ಕೇಳಿಸ್ತೀನಿ ನೋಡಿ ಎಷ್ಟು ಭಯ ಬೀಳ್ತಾಳೆ ಅಂತ.
Yes.
ಮುಟ್ಟು ಅದನ್ನ, ಹಾಂ
ಬಿಡ್ಬೋದಾ? Hi.
ಮೇಲೆ ಮುಟ್ಟು ಇನ್ನು
Hi. Hi. Hi.
ಅಂತ ಅದು
Nom nom nom. You get one more Helsinki because it's small. Oh, oh.
ಕೊಡು, ಪರವಾಗಿಲ್ಲ, ಏನು ಮಾಡಲ್ಲ, ಕೊಡ್ಬೇಕಮ್ಮ, ಹಂಗೆಲ್ಲ ಮಾಡಬಾರ್ದು. ಅದೇ ನಿಂಗೆ ಹೇಳ್ತಾ ಇರೋದು ನಾನು, ನೆಟ್ಟಗೆ ಕೊಡ್ತಲ್ಲ ಬಾಯಿಗಿಡು ಫುಲ್ ಹಂಗೆ.
ಸೈಡ್ ಗಿಡ ಸುಮ್ಮನೆ ಓಪನ್ ಮಾಡು, ಎಲ್ಲ ನೋಡ್ಸೋದೇನು ಬೇಕಿಲ್ಲ. ಹ್ಞೂ
Show off the mozzarella cheese. Yeet.
ಹ್ಞೂ
I never go. Paneer.
ಹ್ಞೂ
Another paneer.
ನೀನೇನು ನೋಡ್ಬೇಡ.
ಹ್ಞೂ.
And another paneer.
Wait, that paneer.
Wait. ತೆಗಿಯಲೇ. Paneer.
ನೋಡಿದ್ರಲ್ಲ, ಅದಿತಿಗೆ ಪಾರ್ಸಲ್ ಓಪನ್ ಮಾಡೋದು, ಈ ರೀತಿ ಹಸುಗಳು ನೋಡ್ಕೊಳ್ಳೋದು ಇವೆಲ್ಲ ತುಂಬಾ ಇಷ್ಟ. ಪ್ರಾಣಿಗಳು ಅಂದರೆ ತುಂಬ ಇಷ್ಟಪಡ್ತಾಳೆ. ಇಲ್ಲಿ ಸ್ವಲ್ಪ ತರಕಾರಿ ಅವು ತರಿಸಿದ್ದೆ, ಅದನ್ನೆಲ್ಲ ಪಾರ್ಸಲ್ ಓಪನ್ ಮಾಡ್ತಿದ್ದಾಳೆ. ಅವಳಿಗೆ ಅಷ್ಟು ಇಷ್ಟ ಪಾರ್ಸಲ್ ಓಪನ್ ಮಾಡೋದು ಅಂದರೆ. ಅದೇ ರೀತಿ ಇವತ್ತು ನಾನು ಸೋಫಾ ಕ್ಲೀನ್ ಮಾಡೋಕ್ಕೆ ಅರ್ಬನ್ ಕ್ಲಾಪಿಂದ ತ ಕರೆಸಿದ್ದೆ. ನೋಡಿ ಸೋಫಾ ಎಷ್ಟು ಗಲೀಜಾಗಿದೆ ಅಂತ, ತುಂಬಾ ಸೈಡ್ಸ್ ಅಂತೂ ತುಂಬ ಗಲೀಜಾಗೋಗಿತ್ತು. ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು. ಆದ್ದರಿಂದ ಈ ವಿಡಿಯೋ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಫಸ್ಟ್ ಎಲ್ಲ ವ್ಯಾಕ್ಯೂಮ್ ಮಾಡ್ಕೊಂಬಿಟ್ರು. ಅದಾದಮೇಲೆ ಅವ್ರು ತಂದಿರೋಂಥ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡಿದ್ರು. ಅದೇ ರೀತಿ ಎಲ್ಲ ಕಡೆನೂ ಚೆನ್ನಾಗಿ ಕ್ಲೀನ್ ಮಾಡಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಆದ್ದರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತ್ರೀ ಸೀಟರು, ಆದ್ದರಿಂದ ಅವರಿಗೆ ತ್ರೀ ಸೀಟರ್ಗೆ ಆರ್ಡ್ರ್ ಮಾಡಿದ್ವಿ. ಫೈವ್ ಹಂಡ್ರೆಡ್ ಏನೋ ತೊಗೊಂಡ್ರು. ಚೆನ್ನಾಗಿ ಕ್ಲೀನ್ ಮಾಡಿದ್ರು. ತೊಗೊಂಡಿದ್ದಕ್ಕೂ ಕೂಡ ಅನುಕೂಲ ಆಯಿತು. ನಾನಂತೂ ಇದೆಲ್ಲ ಗಲೀಜು ಹೋಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಸೈಡ್ಸ್ ಎಲ್ಲ ಎಷ್ಟು ಗಲೀಜಾಗಿದೆ ಅಂತ ಇದೆಲ್ಲ ಕ್ಲೀನ್ ಮಾಡಿದ್ರು.
ನೋಡಿ, ಈ ರೀತಿ ಎರಡು ಲಿಕ್ವಿಡ್ ಯೂಸ್ ಮಾಡಿಕೊಂಡ್ರು. ಮೇಯ್ನಾಗಿ ಇದಕ್ಕೆ ವೀಲ್ ಪೌಡ್ರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡ್ರು. ಅದನ್ನು ನೋಡಿ ನಂಗೆ ಶಾಕ್ ಆಯಿತು. ಅದೇ ನಾವು ಕ್ಲೀನ್ ಮಾಡೋಕ್ಕೆ ಎಷ್ಟು ಭಯ ಬೀಳ್ತೀವಿ, ಸೋಫಾ ಮೇಲೆ ನೀರು ಬಿತ್ತ ಗಲೀಜಾಯಿತು ಅದು ಇದು ಅಂತ. ಆದರೆ ಇವ್ರಿಗೆ ಎಷ್ಟು ಚೆನ್ನಾಗಿ ಸೋಪು ಮತ್ತು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಗೊತ್ತಾ. ನಾವು ಸ್ವಲ್ಪ ಧೈರ್ಯ ಮಾಡಿದ್ರೆ ಕ್ಲೀನ್ ಮಾಡ್ಬೋದೇನೋ, ಆದರೆ ಇವ್ರ ಹತ್ರ ಮಾಡಿಸ್ಕೊಂಡಿದ್ದು ಚೆನ್ನಾಗೇ ಇತ್ತು. ನೋಡಿ, ಅವ್ರು ಯೂಸ್ ಮಾಡಿದಂಥ ಲಿಕ್ವಿಡ್ ಇದು ಕಾರ್ಪೆಟ್ ಡಿಟರ್ಜೆಂಟ್ ಅಂತ. ನೋಡಿ, ಈ ರೀತಿ ಎಲ್ಲ ಕಡೆಯೂ ಸೋಪ್ ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ಚೆನ್ನಾಗಿ ಉಜ್ಜಿ ಉಜ್ಜಿ ತೆಗೆದ್ರು. ಮೇಯ್ನು ಈ ವ್ಯಾಕ್ಯೂಮ್ ಕ್ಲೀನರೇನೆ, ಆದ್ದರಿಂದ ಅವ್ರು ಚೆನ್ನಾಗಿ ಕ್ಲೀನ್ ಮಾಡ್ತಾರೆ. ಮನೆಯಲ್ಲಿ ನಮ್ಗೆ ಈ ಥರದ್ದಿರಲ್ವಲ್ಲ, ಆದ್ದರಿಂದ ನಾವು ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅನಿಸುತ್ತೆ. ಆಲ್ಮೋಸ್ಟ್ ಡ್ರೈ ಮಾಡಿಕೊಟ್ರು. ಒಂದು ದಿನ ಬಿಟ್ಬಿಡಿ, ಫುಲ್ಲು ಫುಲ್ಲು ಡ್ರೈ ಆಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಬಿಟ್ಟೆ. ನೋಡಿ, ಎಲ್ಲ ಮೂಲೆ ಮೂಲೆನೂ ಕ್ಲೀನ್ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ರು ಒಟ್ಟಿನಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲಿ ಗಲೀಜಾಗಿರುತ್ತೋ ಅಲ್ಲಿ ತುಂಬ ಹೊತ್ತು ಮಾಡ್ತಾರೆ. ಅದೇ ಸ್ವಲ್ಪ ಕಡಿಮೆ ಇರೋ ಜಾಗದಲ್ಲಿ ಬೇಗನೆ ಮುಗಿಸ್ಕೊಂಡ್ಬಿಡ್ತಾರೆ. ಹಾಗೆ ಪಿಲ್ಲೋಸ್ನು ಕೂಡ ಮಾಡಿಸ್ಕೊಂಡೆ ನಾನು. ಈ ತ್ರೀ ಸೀಟರ್ಗೇನೆ ಫೈವ್ ಹಂಡ್ರೆಡ್ ತೊಗೊಂಡಿದ್ದು. ಪಿಲ್ಲೋಸ್ ಎಲ್ಲ ಎಕ್ಸ್ಟ್ರಾ ಬರುತ್ತಂತೆ, ಕುಷನ್ಸ್ ಏನೇ ಬಂದ್ರೂ. ಆದ್ದರಿಂದ ನನಗೆ ಗೊತ್ತಿಲ್ಲದೆ ನಾನು ಕೊಟ್ಟೆ, ಆದರೆ ಮತ್ತೆ ಹಂಡ್ರೆಡ್ ರುಪೀಸ್ ಇಸ್ಕೊಂಡ್ರು. ಅವರು ಬಿಡಿ, ಅದು ಕ್ಲೀನ್ ಆಯ್ತಲ್ಲ ಅಂದ್ಕೊಂಡೆ. ಅವ್ರು ಮಾಡೋ ಕೆಲಸಕ್ಕೆ ಪರವಾಗಿಲ್ಲ ಅನ್ನಿಸ್ತು. ಪ್ರತಿ ಜಾಗನೂ ಅಷ್ಟೇ ನೀಟಾಗಿ ಎಲ್ಲ ಕಡೆನೂ ಕ್ಲೀನ್ ಮಾಡ್ತಾರೆ. ನನಗಂತೂ ಇದು ಕ್ಲೀನ್ ಮಾಡಿಸ್ಕೊಂಡಿದ್ದು ತುಂಬಾ ಇಷ್ಟ ಆಯಿತು. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಗಲೀಜು ನೀರು ಬಂತು ಅಂತ. ನಾನು ಈ ವಿಡಿಯೋದಲ್ಲಿ ಒಂದು ತ್ರೀ ಡೇಸ್ ವ್ಲಾಗೇನೆ ಹಾಕಿದ್ದೆ, ಯಾಕೆಂದರೆ ಪಾವನಿಗೆ ಹುಷಾರಿರಲಿಲ್ಲ, ಆದ ಕಾರಣ ತುಂಬ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ನೋಡಿ, ಪಿಲ್ಲರ್ಸ್ನು ಕೂಡ ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ. ಅದನ್ನು ಕೂಡ ತುಂಬ ಕ್ಲೀನಾಗಾಯಿತು. ಈ ಸೋಫಾ ಬಂದು ಎಲ್ಲ ಹಾಕಿದ್ದೀನಿ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಎಷ್ಟು ಗಲೀಜು ನೀರಿದೆ ಅಂತ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಯಾವ ರೀತಿ ವಿಡಿಯೋಸ್ ಬೇಕು ಅಂತಲೂ ಕೂಡ ನೀವು ತಿಳಿಸಿ, ನಾನು ಆ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.